ನೋಡಿ ಅಲ್ಲಿ ಮಕ್ಕಂದ ನಮ್ಮ ಹುಡುಗ, ಏನ್ ಮಾಡಕ್ಕಾಗಲ್ಲ, ಅಲ್ಲಿ ಮಕ್ಕಂದಲ್ಲ, ನಾವು ಅಲ್ಲೇ ಮಲ್ಕೋದು ಈಗ. ಆಯ್ತು, ಭಯಂಕರ ಗದ್ಲಿದೆ ನೋಡಿ ಟ್ರೈನ್, ಹತ್ತಕ್ಕಾಗಲ್ಲ ನಮಗ. ನಮ್ಮ ಹುಡುಗ ಓ ಇಲ್ಲ ಇಲ್ಲ ಏ ಇದು ಅಲ್ಲಿ ಬರ್ರಿ. ಹಾಯ್ ಗಾಯ್ಸ್, ಇವತ್ತು ನಾವು ಟೂರಿಗೆ ಹೋಗ್ತಾ ಇದೀವಿ. ಯಾವ ಊರು? ಚಿಕ್ಕಮಂಗ್ಳೂರು ಸೈಡ್ ಹೋಗ್ತಾ ಇದೀವಿ ಇವತ್ತು. ಕ್ಯಾಬ್, ಬಸ್ ಎಲ್ಲ ಇದೆ, ಟ್ರೈನ್ ಹೋಗ್ತಾ ಇದೀವಿ ಇವತ್ತು. ಯಾಕಂದ್ರೆ ಬಸ್ಸಿಗೆ ಬಸ್ಸಿಗೆ ಹೋಗ್ತಾ ಇದೀವಿ ಮೆಜೆಸ್ಟಿಕ್ಕಿಗೆ. ಮೆಜೆಸ್ಟಿಕ್ ಅಂದ್ರೆ ಇನ್ನೂ ಲೇಟ್, ಯಾಕಂದ್ರೆ ಇನ್ನೊಂದು ಹತ್ತು ನಿಮಿಷ ಆಗುತ್ತೆ. ಯಾಕಂದ್ರೆ ಎರಡು ತಾಸು ಓಡಿಸಿದ ನನ್ನ ಗಾಡಿನ. ಶಬಾಷ್ ಅವನಿಗೆ, ತುಂಬಾ ಖುಷಿ ಆಯ್ತು ನಮಗಂತೂ ಓಡಿಸೋದಕ್ಕೆ, ಯಾಕಂದ್ರೆ ಟೈಮ್ ಪಾಸ್ ಆಯ್ತು. ಈಗ ಈಗ ಬ- ಈಗ ಈಗ ಬ- ಈಗ
ಫುಲ್ ಟ್ರಾಫಿಕ್ ಅಲ್ಲಿ ಹೋಗ್ತಾ ಇದ್ದೇನೆ. ಇನ್ನೂ ಒಂದು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆಗ್ಬೋದು. ಟ್ರೈನ್ ಅಂತ ಪಕ್ಕ ಟೈಮಿಂಗ್ ಹದಿನಾರು ಹದಿನೈದು ಆಯ್ತು.
ಅಲ್ಲಿ ಡ್ರಮ್ ಇಳಿಸ್ತಾ ಇದ್ದಾನ, ಡ್ರಮ್ ಹೆಂಗ್ ಇಳಿಸ್ತಾ ಇದ್ದಾನೆ ಮೇಲಿಂತ ನೋಡಿ, ಮಸ್ತಾಗಿ ಇಳಿಸ್ತಾ ಇದ್ದಾನೆ. ಅಲ್ಲಿ ಏನಾದ್ರು ತಲೆ ಮೇಲೆ ಬೀಳ್ಬೇಕು, ಯಾರ ತಲೆ ಮೇಲೆ ಮಸ್ತ್ ಆಗುತ್ತೆ. ಏನ ಹೇಳ,
ಏನು ಹೇಳಂಗಿಲ್ಲ.
ಟ್ರೈನ್ ಬರೋ ಮಟ್ಟ. ಯಾಕೆ ಚೆಕಿಂಗರ್ ಬಂದಿದ್ರು, ಚೆಕಿಂಗರ್ ಜೊತೆ ಮೇಂಟೈನ್ ಮಾಡ್ಬಿಟ್ಟು ಹೋಗ್ತಾ ಇದೀವಿ. ನಾಲ್ಕು ನಾಲ್ಕು ಟಿಕೆಟ್ ಇಲ್ಲೇ ಇದೆ ನೋಡಿ. ಸರಿ ಹೋಗೋಣ ಬಾಯ್. ಮೆಜೆಸ್ಟಿಕ್ ಬಂದಿವಿ ನೋಡಿ, ಮೆಜೆಸ್ಟಿಕ್ ಹೋಗೋಣ ನೋಡ್ರಿ. ಜಲ್ದಿ ಜಲ್ದಿ ಹೋಗ್ಬೇಕು, ಇಲ್ಲಾಂದ್ರೆ ಲೇಟ್ ಆಗೈತಿ. ಇನ್ನೊಂದು ಹತ್ತು ನಿಮಿಷ ಇದೆ ಅಷ್ಟೇ. ಏ ಓಡ್ ಓಡ್ ಶಿವಶಂಕರ. ಗೈಸ್ ಮೆಜೆಸ್ಟಿಕ್ಗೆ ಬಂದ್ವಿ. ಈ ಟಿಕೆಟ್ ತೊಗೋಬೇಕು, ಟಿಕೆಟ್ ತೊಗೊಂಡು ಹೋಗೋದು. ಮೆಜೆಸ್ಟಿಕ್ಗೆ ಬಂದ ಅಂತ ಇಂಟು ಜಲ್ದಿನ ಬಂದ್ವಿ. ಇನ್ನೊಂದು ಐದು ನಿಮಿಷ ಇದೆ, ಟ್ರೈನ್ ಹಿಡಿಬೇಕು ಜಲ್ದಿನೇ. ಇದೆಲ್ಲ ಆಗಲ್ಲ, ನಮ್ಮ ಫ್ರೆಂಡ್ಸ್ ಹೋಗ್ತಾ ಇದಾರೆ ನೋಡಿ ಜಲ್ದಿ ಹೋಗ್ಬರ್ರಿ. ಎಲ್ಲ ಚಿಕ್ಕಮಂಗ್ಳೂರು ಮುಟ್ಟಂಗಿಲ್ಲ ನಾವು. ಎರಡು ತಾಸು ಓಡಿಸಿದ ಅವನು, ಇಪ್ಪತ್ತೈದು ಕಿಲೋಮೀಟರ್ ಎರಡು ತಾಸು ಓಡಿಸಿದ ಲೆಕ್ಕ ಹಾಕಿ ಯಾವ ಥರ ಇರ್ಬೋದು ಅವ್ನು ಗಾಡಿ ಓಡಿಸೋದ್ರಲ್ಲಿ ಅಂತ. ಲಾಸ್ಟ್ನಾಗ ಅವ್ನು ಕೈ ಮುಗಿಬೇಕಿತ್ತು, ಕೈ ಮುಗಿಯೋದಾಗಲಿಲ್ಲ. ಅದ್ರ ಸಂಬಂಧ ನೆಕ್ಸ್ಟ್ ಟೈಮ್ ಸಿಗಿಲಿ ಪಕ್ಕ ಕೈ ಮುಗಿತೀನಿ. ಇದೇ ಮೆಜೆಸ್ಟಿಕ್ ಟಿಕೆಟ್ ಅಲ್ಲಿ ತೊಗೊಳೋದು. ತಗೋ ತಗೋ. ಓ ಕಾಲ್ ಜಾರುತ್ತ. ನಾಲ್ಕು ಟಿಕೆಟ್ ತೊಗೊಂಡ್ಬಿಟ್ಟು ಈ ಕಡೆ ತೊಗೊಂತ್ಯಾ, ಅಲ್ಲಿ ಒಳಗಡೆ ತೊಗೋಬೇಕು ಅಂದ್ರೆ ಅಲ್ಲಿ ಐದು ರೂಪಾಯಿ ಕಮಿಷನ್, ಇಲ್ಲಿ ಅಲ್ಲಿ ಐದು ರೂಪಾಯಿ ಅಲ್ಲ. ಜಲ್ದಿ ತಗೋ. ಲಿಫ್ಟ್ ಲಿಫ್ಟ್ ಅಲ್ಲಿ ಹೊಂಟ್ತಾ ಹೋಗ್ತಾ ಇದೀವಿ ನಾವು. ಹುಷಾರಾಗಿ ಹುಷಾರ ಕಾಲಿಡ್ರಿ. ನೋಡಿ ಜನ ಹೆಂಗಿದಾರೆ. ಹಾ ಇಲ್ಲಿದ ನೋಡಿ ಎಮ್ಮೆಗೊಡ್ಡು. ಹೋಗ್ತಾ ಇದೀವಿ ಮೆಜೆಸ್ಟಿಕ್. ಇನ್ನು ಒಂದ್ ಎರಡು ನಿಮಿಷ ಇದೆ ಅಷ್ಟೇ, ಎರಡು ನಿಮಿಷ ಇದೆ, ಪಟ್ ಪಟ್ ಹೋಗ್ಬೇಕು.
ಗಾಯ್ಸ್, ಟ್ರೈನ್ ಮಿಸ್ ಆಯ್ತು. ಏನಿಲ್ಲ, ಹದಿನೈದು ಇದು ಐದು ಹದಿನೈದಕ್ಕಿತ್ತು ಟ್ರೈನ್. ಏನ್ ಮಾಡಕ್ಕಾಗಲ್ಲ, ಮಿಸ್ ಆಗ್ಬಿಡ್ತು. ನಾವು ಬರೋದು ಹದಿನೈದು ಇದು ಐದು ಹದಿನೈದಕ್ಕೆ ಬಂದಿದ್ದೀವಿ, ವೇಸ್ಟ್ ಆದ ಟೈಮ್. ಈಗ ಆರೂವರೆಗೆ ಐತಂತೆ, ಏನ್ ಮಾಡಕ್ಕಾಗಲ್ಲ, ಆರೂವರೆಗೆ ಹೋಗೋಣ, ವೇಟ್ ಮಾಡೋಣ ಒಂದ್ ತಾಸು. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಡ್ರೈವರ್ಗೆ ನಮಸ್ಕಾರ ಮಾಡ್ಬೇಕು, ಅವನ ಹೆಸ್ರು ಮಿಸ್ ಆಯ್ತು, ಏನ್ ಮಾಡಕ್ಕಾಗಲ್ಲ. ಈಗ ಇಪ್ಪತ್ತೈದು ರೂಪಾಯಿ ಮಕ ನೋಡ್ಕೊಂಡ್ ಬಂದೀವಿ ನಾವು ಬಸ್ಸಿಗೆ. ಸರ್ ಆಯ್ತು ಬಿಟ್ಟು ಹೋಗ್ಲಿ, ಏನ್ ಮಾಡಕ್ಕಾಗಲ್ಲ. ಈಗ ನೆಕ್ಸ್ಟ್ ಟ್ರೈನ್ ಹೋಗೋಣ ಚಿಕ್ಕಮಂಗ್ಳೂರಿಗೆ. ಹಾ, ಚಿಕ್ಕಮಂಗ್ಳೂರು ಕೊಡ್ರಿಗೆ ಹೋಗೋದು, ನೆಕ್ಸ್ಟ್ ಚಿಕ್ಕಮಂಗ್ಳೂರಿಗೆ ಅಲ್ಲಿಂದ. ಓಕೆ, ಹೋಗೋಣ. ಆಯ್ತು, ಭಯಂಕರ ಗದ್ಲಿದೆ ನೋಡಿ ಟ್ರೈನ್, ಹತ್ತಕ್ಕಾಗಲ್ಲ ನಮಗ. ನಮ್ಮ ಹುಡುಗ ಇಲ್ಲ ಇಲ್ಲ ಏ ಇದಲ್ಲ ಬರ್ರಿ ಏ ಅಣ್ಣ, ಇದಲ್ಲ ಅಣ್ಣ, ಹತ್ತ ಆರಾಮ ಹತ್ತಣ ಸ್ವಲ್ಪ ಸರಿ. ಆ ಇದಲ್ಲ ಇದಲ್ಲ ಬಾ, ಏ ಇದಲ್ಲ ಬಾ, ಇದಲ್ಲ ಬಾ. ಅವ ಏ ಶಿವಶಂಕರ ಅಲ್ಲ, ಎಲ್ಲಿ ಹತ್ಬೇಕನ್ನೋದು ಗೊತ್ತಿಲ್ಲ. ಸರಿ ಹಡ ಏನು ಅಷ್ಟು ಅಲ್ಲೇ ಹತ್ಬೇಕಿತ್ತು ನಾವು. ಏ ಆಗಲ್ಲ.
ಅವನ ಇದು ಅದು ಟಿಕೆಟ್
ಏ ಇದು ಇಷ್ಟು ಗದ್ಲ ಶಿವಶಂಕರ. ಏ ಅಣ್ಣ, ಅಲ್ಲಿ ಹೋಗೋಣ ನಡಿ ಮುಂದ್ಗಡೆ.
ಬೇಡ ಬೇಡ ಹೇಳ್ದಿದ್ದ ಒಬ್ಬ.
ಏ ಹತ್ಬೇಕು ಒಟ್ಟ, ಏ ಹತ್ಬೇಕು ಬಾ. ಏ ಬೇರೆ ಟ್ರೈನ್ ಹತ್ತದ. ಏ ಹತ್ತಂಬರ್ರಿ ಅಲ್ಲಿ. ಅಲ್ಲಿ ಲೇ ಇಲ್ಲಿ ಬಿಡ್ರು, ಅಲ್ಲಿ ಬರ್ರಿ ಮುಂದ, ಅಲ್ಲಿ ಖಾಲಿ ಐತಿ. ಅಲ್ಲಿ ನೋಡಲ್ಲಿ ಖಾಲಿ ಐತಿ. ಏ ಗದ್ಲ ಐತಿ ಶಿವಶಂಕರ ಇಲ್ಲಿ ನೋಡ, ಅಷ್ಟ ಕೊಡ ಗದ್ಲ ಐತಿ, ಹೆಂಗ ಹತ್ತಾರಪ್ಪ. ಸರಿ ಹೋಗೋಣ ಬಾ. ಸರಿ ಹೋಗಿ ಬರ್ತೀವಿ, ಹತ್ತೀವಿ ಟ್ರೈನ್. ಕೊಟ್ಟಿದ್ದಾನೆ, ಹುಷಾರಾಗಿ
ಬರ್ರಿ ಬರ್ರಿ ಬರ್ರಿ.
ಹುಷಾರಾಗಿ. ಟ್ರೈನ್ ನೋಡಿ ಇಲ್ಲಿ ಮೇಲೆ ಮಳೆ ಬರ ತುಂಬಾ ಕಷ್ಟ ಇದೆ. ಶಿವಶಂಕರ್ ನೋಡಿ, ಶಿವಶಂಕರ್ ಅಪ್ಪ ಸುದ್ದಾಗಿ ಟ್ರೈನ್ ಇನ್ನು ನೋಡು.
ಆ, ಏನು ಮಾಡಕ್ಕಾಗಲ್ಲ, ನಾವ್ ಎಲ್ಲಿಗೆ ಹೋಗೋಣ?
ಜಾಗಿಲ್ಲ ಸ್ವಲ್ಪ
ತಲೆ ಮೇಲೆ ಹತ್ಬೇಕು ನೀವ್ ಅಷ್ಟೇ ಈಗ. ಎಲ್ ರಿಸರ್ವೇಶನ್ ಹತ್ರ ಹತ್ರಿ.
ತಲೆ ಮೇಲೆ ಅದು ರಿಸರ್ವೇಶನ್ ಅಷ್ಟೇ ಇಲ್ಲಿ ಕೆಲಸ ಇರೋದು. ಏ ದೂಡ್ ಮಾಡ್ರಿ.
ಎಲ್ಲತ್ತನಂತ
ಎಲ್ಲಿ ಒಳಗಡೆಗೆ ಹೋಗ್ತೀಯ ನಿನಗೆ?
ಅವ್ರ
ಎಲ್ ಸೈಡ್ ಬಿಡಕ್ಕಾಗತ್ತೆ ನಿನಗೆ?
ಅಯ್ಯೋ ಜೂನ್ ಬೇಜಾರ್ ಆಗ್ತಾ ಇದೆ ಇಲ್ಲಿ.
ಈಗ
ಆಗಲ್ಲ ಆಗಲ್ಲ,
ಆಗದೇ ಇಲ್ಲ. ಸುಮ್ನೆ ಡೋರ್ ಲಾಕ್ ಮಾಡ್ಬಿಡ್ಬೇಕಾಗಿತ್ತು ಅವಾಗ್ಲೇ ನಾವು.
ನಾ ಡೋರ್ ಲಾಕ್ ಮಾಡ್ಬಿಡ್ರಿ.
ಆಗದಲ್ಲ ರೇ. ಅಯ್ಯಪ್ಪ,
ಇಲ್ಲ ಇಲ್ಲ ಇಲ್ಲ, ಹತ್ತಾಕ ಎಲ್ಲಿಂದ ಹತ್ತಾರ?
ಸೊ ಜೂನ್ ಬೇಜಾರ ಅವಂತೈತಿ. ಏ ದುಡ್ಡು ಕೊಡ್ರಿ ಅಣ್ಣ.
ಎಲ್ಲಿಗೆ ಹೋಗ್ತೀರ?
ಅಲ್ಲೇ ನಿಂತವ್ರಿ,
ಆಗದೇ ಇಲ್ಲ, ಅವ್ನ್ ತಳ್ತಿದಾನಲ್ಲ ಒಳಗೆ.
ಮನೆ ಬಂದ ಅಂತ ಎಲ್ಲ ಇದಂದ್ರೆ ಅವ್ನು ಇದ್ದಿಲ್ಲ.
ಸ್ವಲ್ಪ ಯಾವ ದುಡ್ಡು ಹಾಕೋಬಿಡ್ರಿ.
ಅಂತಾನೆ ಟ್ರೈನ್ ನಿಲ್ಲಿಸ್ತಾರೆ ಅಂತ ನೀವೇ ಡೋರ್ ನಿಂತ್ಕೊಬಿಟ್ಟು ಆಗಲ್ಲ ಆಗಲ್ಲ.
ಅಯ್ಯೋ ದೇವ್ರ, ಇಲ್ಲಿ ಇದೆ ಅಣ್ಣ, ಇಲ್ಲಿ ಮಾತಾಡೋಣ. ಓ ಸೂಪರ್ ಇದೆ, ಚೆನ್ನಾಗಿ ಕಾಣ್ತಿದೆ. ಓ ಜೀವನ್ ಬೇಜಾರು, ಜೀವನ್ ಬೇಜಾರು, ಜೀವನ್ ಬೇಜಾರು.
ಏನಂದ್ರೆ ಇಲ್ಲಪ್ಪ.
ಅಷ್ಟೇ, ಮತ್ತೇನಂತೀರ? ನಾವು ಇಳಿತಾ ಇದೀವಿ ಈಗ. ಬಂತು ನೋಡಿ ಇಷ್ಟು ಜನ. ಈಗೂ ಎಲ್ಲ ನಿಂತ್ಕೊಂಡೆ ಹೊಂಟಿದ್ವಿ, ನಿಂತ್ಕೊಂಡೆ ಬಂದ್ವಿ. ಎರಡ್ ತಾಸು, ಎರಡ್ ತಾಸಲ್ಲ ಮೂರ್ ನಾಲ್ಕು ತಾಸು ಮತ್ತೆ ನಿಂತ್ಕೊಂಡೆ ಬಂದ್ವಿ. ಇಲ್ಲಿ ನಮ್ಮ ಅಣ್ಣಾರ್ ಇದಾರ, ಎಲ್ಲರ ಜೊತೆ ಮಾತಾಡಿ. ಏನಾದ್ರು ಹೇಳ್ರಿ, ಏನಾದ್ರು ಹೇಳ್ರಿ, ಹೇಳ್ರಿ ಏನಾದ್ರು. ಹಲೋ ಹಾಯ್ ಬಾಯ್ ಅನ್ರಿ. ಹಾ ಹಾಯ್ ಬಾಯ್. ನಮ್ಮ ಇದು ಟ್ರೈನ್ ಬಗ್ಗೆ ಏನಾದ್ರು ಹೇಳ್ರ.
ಮಾತಾಡೋ ಬೈ, ಕನ್ನಡ ಮಾತಾಡ ಮತ್ತ.
ಹಾ ಟ್ರೈನ್ ಬಗ್ಗೆ ಏನಾದ್ರು ಬರಲ್ಲ?
I am big fan of me. Kannada ಬರಲ್ಲ.
ಕನ್ನಡ ಬಗ್ಗೆ ಏನಾದ್ರು. ಟ್ರೈನ್ ಟೂರ್ ಬೀರೂರಿಗೆ ಬಂದ್ವಿ ಈಗ. ಬೀರೂರಿಂದ ಮತ್ತೆ ಕಡೂರಿಗೆ ಹೋಗ್ಬೇಕು, ಹೋಗ್ತಾ ಇದೀವಿ. ಕತ್ಲಾಗಿದೆ, ಟೈಮ್ ಭಾಳ ಆಗಿದೆ. ಎಷ್ಟಾಗಿದೆ? ಹತ್ತು ಒಂಬತ್ತು ನಲ್ವತ್ತೈದು ಆಗಿದೆ. ಹೋಗ್ತಾ ಇದೀವಿ ಈಗ. ಹೋಗೋಣ ಬನ್ನಿ. ತುಂಬ ಒಂಬತ್ತು ಐವತ್ತಾ? ಒಂಬತ್ತು ಐವತ್ತಾಗಿದೆ ಟೈಮು. ಹೋಗೋಣ ಬನ್ನಿ ಆರಾಮಾಗಿ. ಮತ್ತು ತುಂಬ ಏನು ಮಾಡೋಕ್ಕಾಗಲ್ಲ, ತುಂಬ ರಶ್ ಇದೆ. ಎಲ್ಲಿ ಮಲಗ್ಬೇಕು ಅನ್ನೋದು ಗೊತ್ತಿಲ್ಲ. ಟೆಂಟ್ ತಂದಿದ್ದೀವಿ, ಹಾಕ್ಬೇಕು ಅಷ್ಟೇ ಈಗ. ಸರಿ ಹೋಗೋಣ ಬರ್ರಿ, ಅಲ್ಲಿ ಹೋಗ್ಬಿಟ್ಟು ಮಾತಾಡೋಣ, ಮತ್ತೆ ಏನೇನಾಗುತ್ತೆ ಅಂತ ನೋಡೋಣ. ತುಂಬ ರಶ್ ಇತ್ತು ಟ್ರೈನು, ಏನು ಮಾಡೋಕ್ಕಾಗಲ್ಲ. ವಿಡಿಯೋ ಮಾಡಿದ್ದೀನಿ ಅದನ್ನು. ಓಕೆ ಸಿಗೋಣ ಗುರು. ಹೋಗ್ತಾ ಇದೀವಿ ಈಗ. ಹಾಂ ಬೇರೂರಿಗೆ ಬಂದು ಬಸ್ ಸ್ಟ್ಯಾಂಡಿಗೆ ಬಂದೀವಿ. ಆಮೇಲೆ ಈಗ ಹೋಗ್ತಾ ಇದೀವಿ ಈಗ ಚಿಕ್ಕಮಂಗ್ಳೂರಿಗೆ. ಇಲ್ಲಿ ಕ್ರಾಸಲ್ಲಿ ಬಸ್ ಬಸ್ ನಿಲ್ತಾವಂತೆ, ಅದಕ್ಕೆ ಹೋಗ್ತಾ ಇದೀವಿ. ಅಂದರೆ ಪಾರ್ಸಲ್ ಊಟ ಕಟ್ಟಿಸ್ಕೋಬೇಕು, ಅದ್ರ ಸಂಬಂಧ ಹೋಟೆಲ್ ಹೋಗ್ತಾ ಇದೀವಿ ಈಗ. ಹೋಗೋಣ ಬನ್ನಿ, ಊಟ ತಗೊಂಡು ಹೋಗ್ಬೇಕು ಹುಷಾರಾಗಿ. ಅದಕ್ಕೆ
ಈ ಸರ್ಕಲ್ ಹತ್ರ ವೇಟ್ ಮಾಡು.
ಅದು ಇಲ್ಲಿ ಇಲ್ಲಿ ಇಲ್ಲ ತಗೋದಲ್ಲ.
ಎಲ್ಲಿ ಎಲ್ಲಿ ಬರ್ತಾವಣ್ಣ? ಇಲ್ಲಿ ಬರ್ತಾವ ಬಸ್?
ಅಲ್ಲಿ ಸರ್ಕಲ್ ಹತ್ರ ವೇಟ್ ಮಾಡಿ ಅಂತಂದ್ರೆ ಅಲ್ಲಿ ಬಸ್ ಸ್ಟ್ಯಾಂಡ್ ನಲ್ಲಿ ಇಲ್ಲೇ ಬರ್ತಾವ.
ಇಲ್ಲೇ ಮಾಡ್ತಾವ.
ಸರಿ, ನೀವು ಅಡುಗೆ ತಗೋ, ಮತ್ತೇನೋ ಮಾಡು. Egg rice egg rice ready ಆಯ್ತು, ರೆಡಿ ಮಾಡ್ತಾ ಇದ್ದಾನ ಆಯ್ತಾ ಗ್ರೇಸ್ನ. ನೋಡಮ್ಮ ಬನ್ನಿ ಗುರು. ಊಟ ಮಾಡ್ಕೊಂಡು ಹೋಗ್ತಾ ಇದೀವಿ ಈಗ. ಚಿಕ್ಕಮಂಗ್ಳೂರು ಬಸ್ಸು, ಬೆಂಗಳೂರು ಬಸ್ ಬಂದಿದೆ ಈಗ. ನಾವು ಬೆಂಗಳೂರು ಹೋಗೋರಲ್ಲ, ಚಿಕ್ಕಮಂಗ್ಳೂರು ಹೋಗೋರ. ಸಿಗಾರ ಚಿಕ್ಕಮಗಳೂರು ಹೋಗ್ಬಿಟ್ಟು ಸಿಗೋಣ. ಏ ಹಿಂದ್ಗಡೆ ಒಂದು ಬಸ್ ಐತೆ ನೋಡಿ ಶಿವಶಂಕರ, ಹಿಂದ್ಗಡೆ ಒಂದು ಬಸ್ ಇದೆ, ನೋಡೋಣ. ಅದು ಅಲ್ಲಿದೆ ನೋಡಿ, ಏಳಿದೆ ಬಸ್, ಅದಕ್ಕೆ ನೋಡೋಣ ಬನ್ನಿ, ಹೋಗೋಣ. ಓಕೆ ಬಾಯ್ ಗುರು. ಚಿಕ್ಕಮಗಳೂರು ಬಸ್ ಹತ್ತಿದ್ವಿ ನೋಡ್ರಿ, ಹೋಗ್ತಾ ಇದೀವಿ ಈಗ ಚಿಕ್ಕಮಂಗ್ಳೂರಿಗೆ. ಹೋಗೋಣ ಬರ್ರಿ ಆರಾಮ. ಹೋಗ್ಬಿಟ್ಟು ಅಲ್ಲಿ ಏನೈತೆ ಇನ್ನು ಪ್ಲಾನಿಂಗ್ ಇಲ್ಲ, ಗೊತ್ತಿಲ್ಲ. ಚಾರ್ಜಿಂಗ್ ಒಂದಿಲ್ಲ ಮೊಬೈಲ್ ಒಳಗೆ. ಏನಾದ್ರು ಮಾಡೋಣ, ಪ್ಲಾನಿಂಗ್ ಮಾಡೋಣ. ಓಕೆ ಬಾಯ್, ಸಿಗೋಣ.
ಗುರು ಚಿಕ್ಕಮಂಗ್ಳೂರು ಬಂದ್ವಿ. ಬಸ್ ನೋಡಿ ಮಸ್ತಾಗಿದೆ ಗುರು, ಕರೆಕ್ಟ್ ಗುರು. ಮಂಜು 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 ಕಾಣುತ್ತೆ ಎಲ್ಲ. ನೈಟ್ ಎಷ್ಟು ಗಂಟೆ ಆಗಿದೆ ಶಿವಶಂಕರ? ಹನ್ನೊಂದುವರೆ ಆಗಿದೆ. ಭಯಂಕರ ಒಂಥರ ಮಂಜು ಮಂಜು. ಬೇರೆ ಕಡೆ ಅಲ್ಲಿಂತ್ರ ಬಂದಿದ್ದೇವಲ್ಲ, ಅಲ್ಲಿ ಮಳೆ ಇದ್ದಿದ್ದಿಲ್ಲ ಏನಿಲ್ಲ, ಈ ಕಡೆ ಮಂಜು ಮಂಜಾಗಿ ಕಾಣ್ತಾ ಇದೆ. ಓಕೆ ಸಿಗೋಣ, ಅಲ್ಲಿ ಹೋಗ್ಬಿಟ್ಟು ಸಿಗೋಣ. ಟೆಂಟ್ ಹಾಕ್ಬೇಕು ನೋಡಿ, ಈ ತರ ಇದೆ ಮಸ್ತ ಬಸ್ ಗಿಸ್ ಮಸ್ತಾಗಿದೆ ಗುರು. ಏನು ಗುರು ಈ ತರ ವೇ, ನೈಟ್ ಆದ್ರೂ ಜನ ಮಲ್ಕಲ್ಲಪ್ಪ ಸ್ವಾಮಿ. ನೋಡ್ಲಿ ಅಂಗಡಿಗಳು ಎಲ್ಲ ರೆಡಿ, ನಾವೇ ರೆಡಿ ಇಲ್ಲ ಅಷ್ಟೇ. ಸರಿ ಸಿಗೋಣ, ಹೋಗೋಣ. Okay bye. Chikkamagaluru ಬಂದಿವಿ ಗುರು. ಗುರು ಲಾಡ್ಜ್ ಇಡ್ರಿ, ಇಲ್ಲ ಹೋಗಕ್ಕಾಗಲ್ಲ ಅಲ್ಲಿ ಅಂತ ಇದಾರೆ. ಏನ್ ಮಾಡ್ಬೇಕಂತ ನಮಗ್ ಗೊತ್ತಾಗ್ತಾ ಇಲ್ಲ, ಹೋಗೋಣ ಬರ್ರಿ. ಅಪ್ಪ ಏನ್ ಥಂಡಿ ಐತಪ್ಪ ಸ್ವಾಮಿ. ಗುರು ಒಂದು ರೂಮ್ಗೆ ಎರಡೂವರೆ ಸಾವಿರ ಅಂದ್ರು. ಆ ಸಂಬಂಧ ನಮಗಂತೂ ಗೊತ್ತಾಗಲಿಲ್ಲ ಏನ್ ಮಾಡ್ಬೇಕು, ನಮ್ಮ ಪ್ಲಾನಿಂಗ್ ಗೊತ್ತಾಗ್ತಾ ಇಲ್ಲ. ಎಲ್ಲಿ ಮಲ್ಕೋಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇಲ್ಲೇ ಮಲ್ಕೋಬೇಕು ಈಗ, ಪ್ಲಾನಿಂಗ್ ಇಲ್ಲೇ ಇದೆ ಪ್ಲಾನಿಂಗ್ ಬಸ್ ಸ್ಟ್ಯಾಂಡ್ ಅಲ್ಲಿ. ಯಾಕಂದ್ರೆ ಎರಡೂವರೆ ಸಾವಿರ ಕೊಡಕ್ ಆಗಲ್ಲ, ಯಾಕಂದ್ರೆ ಬರೀ ಐದು ಅವರ್ ನಿದ್ದೆ ಮಾಡ್ಕೋಬೇಕು ನಾವು ಅಷ್ಟೇ. ಮತ್ತೆ ಹೊಳ್ಳಿ ಮತ್ತೆ ಹೋಗ್ಬೇಕು ನಾವು, ಮತ್ತೆ ಬೇರೆ ಕಡೆ ಎಲ್ಲ ಪ್ಲಾನಿಂಗ್ ಇದೆ. ಅದ್ರ ಸಂಬಂಧ ಎಲ್ಲಿ ಮಲ್ಕೋಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇಲ್ಲೊಂದು ಚಿಕ್ಕಮಂಗ್ಳೂರು ಬಸ್ ಸ್ಟ್ಯಾಂಡ್ ಇದು, ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಮಂಜು ಮಂಜು ಹಂಗ್ ಹೊಡಿತಾ ಇದೆ ನೋಡಿ ಗುರು. ಏನ್ ಮಾಡಕ್ ಇಲ್ಲೇ ಮಲ್ಕ. ಏ ಶಿವಶಂಕರ, ನಾ ಹೇಳೋದಕ್ಕೆ ಗುರು ಸ್ವಲ್ಪ ಮುಂದ್ಗಡೆ ಹೋಗಿ ಮುಂದ್ಗಡೆ ಹೋಗಿ ಚೆಕ್ ಮಾಡೋಣ. ಓಕೆನಾ, ಸಿಗೋಣ ಅಣ್ಣ. ಗಾಯ್ಸ್ ಇಲ್ಲೇ ಮಕ್ಕಳ ಪ್ಲಾನಿಂಗ್ ಇದೆ ನೋಡಿ. ಅಲ್ಲಿ ಮಕ್ಕದ ನಮ್ಮ ಹುಡುಗ, ಏನ್ ಮಾಡಕ್ಕಾಗಲ್ಲ, ಅಲ್ಲಿ ಮಕ್ಕಂದಲ್ಲ, ನಾವು ಅಲ್ಲೇ ಮಲ್ಕೊಳೋದು. ಈಗ ತಲೆನೇ ಕೆಡ್ಸೊಂದು ಎರಡೂವರೆ ಸಾವಿರ ರೂಪಾಯಿ ವೇಸ್ಟ್ ಸುಮ್ಮನೆ ಹಾಕೋದು. ಅದು ಸುಮ್ಮನೆ ಹಾಕ್ಬಿಡೋಣ ಅಲ್ಲೇ, ಸುಮ್ಮನೆ ಮಲ್ಕೊಂಬಿಡೋಣ ರೋಡಲ್ಲಿ, ಚಿಕ್ಕಮಂಗ್ಳೂರು ಬಸ್ ಸ್ಟ್ಯಾಂಡಲ್ಲಿ ಹಾಕ್ಬಿಡೋಣ ಅಡ್ಡ ಅಂತ ಅವನು ಪ್ಲಾನಿಂಗ್. ಪೊಲೀಸ್ ಒಬ್ಬ ಕಾಯ್ತಾ ಇದ್ದಾನೆ ಹೊಡ್ಯಾಕ, ಪಕ್ಕ ಏನೋ ಆಗತ್ತೆ ಇವತ್ತು. ಇನ್ನು ಯೋಚನೆ ಮಾಡ್ತಾ ಇದ್ದಾರೆ ಹುಡ್ರು ಏನ್ ಮಾಡ್ಬೇಕಂತ. ಹೋಗಿ ಸಿಗೋಣ, ನೋಡೋಣ ಏನ್ ಪ್ಲಾನಿಂಗ್ ಐತಿ ನಮಗಂತೂ ಗೊತ್ತಾಗ್ತಾ ಇಲ್ಲಪ್ಪ. ಸರಿ ಸಿಗೋಣ.
ಹಾ, ಹೋಗ ಒಂದು ಇನ್ನೊಂದು ಐನೂರು ರೂಪಾಯಿ ಕೊಟ್ಟು ಮಜಾ ಮಾಡು, ಹೋಗು ಹೋಗು. ಯಾವಾಗ ಸಿಗ ತೂತು. ಏಯ್ ಮಕ್ಕಳ ಮರ್ಯ,
ಕರೆಕ್ಟ್ ಕರೆಕ್ಟ್, ಆರಾಮ್ ಮಲ್ಕೊಂಬಿಡು.
ಮಕ್ಕಳ ಮರ್ಯ.
ನಾವು ಟ್ರಿಪ್ ಮಾಡಕ್ ಬಂದ್ವಿ. ಟ್ರಿಪ್ ಮಾಡಕ್ ಬಂದ್ರೆ ಇಲ್ಲೆಲ್ಲ ಮಲಗಬಾರ್ದು.
ಏ ಇಲ್ಲ, ಅಡ್ಜಸ್ಟ್ ಮಾಡ್ಕೊ.
ಎಲ್ಲಿಗೆ ಹೋಗ್ಬೇಕು ಹೇಳಿ? ಇಲ್ಲೇ ಬಾಬಾ ಬುಡನ್ಗಿರಿ ಹೋಗ್ಬೇಕು. ಬಾಬಾ ಬುಡನ್ಗಿರಿ ಬೆಳಗ್ಗೆ.
ಹಾ ಫೋನ್ ಅಯ್ಯೋ
ನಾವು ಆಲ್ದೂರಿಂದ ನಿಮ್ಮವರ ಕೆಲಸ ಮಾಡಿದ್ರು, ಸೀದಾ ಬಂದ್ವಿ ಇಲ್ಲಿಗೆ.
ಇವಾಗ ಬಂತು ಬಸ್ಸು, ಹಂಗಾಗಿ ಇವಾಗ ಎಲ್ಲಿ ಇಲ್ಲೆಲ್ಲ ಪೂರಿ ಮಲಗಬಾರ್ದು.
ಅಲ್ಲ, ಇಷ್ಟ ಕೊಂಡ ಒಂದ್ ಜನ ಮಲ್ಗವ್ರೆ, ಮಲಗ್ಬಾರ್ದು. ಇನ್ನ ಐದು ಅವರ್ ಇದೆ, ಇಷ್ಟ ಜನ ಮಲ್ಗವ್ರೆ ಮಲಗ್ಬಾರ್ದಂತೆ. ಓ ನಮ್ ಜನ ಎಷ್ಟು ಇದಾಗ್ಬಿಟ್ರ ಅಂದ್ರೆ ಏನ್ ಮಾಡಕ್ಕಾಗಲ್ಲ. ಪೊಲೀಸ್ ಪೊಲೀಸ್ ಅನ್ಸೋದು, ಪೊಲೀಸ್ ಅಲ್ಲ ಅನ್ಸುತ್ತೆ.
ಏನು ಮಾಡಂಗಿಲ್ಲ. ಎಲ್ಲ ನೋಡ್ಕೊಂಡವ್ರ ಒಂದ್ ನಾಲ್ಕು ಜನಕ್ಕೆ.
ಐದು ಗಂಟೆ
ಐದು ಗಂಟೆ ಓಕೆ ಬಿಡಿ ಸರ್.
ಐದು ಗಂಟೆಗೆಲ್ಲ ಆರೂವರೆ ಬರ್ತಾರೆ. ಐದು ಗಂಟೆಗೆ
ಇಲ್ಲ, ಈ ಆಟೋದವ್ರು ಇದು ಮಾಡ್ಯಾರ.
ಆಟೋ.
ಗುರು ಸಿಗೋಣ, ನಮ್ಮ ಹುಡ್ರಲ್ಲಿ ಮಲ್ಕಕ್ ಹೋಗ್ಯವ್ರೆ, ನಾವೇ ಇಲ್ಲಿ ಇಲ್ಲಿ ಮಾಡ್ತಾ ಇದ್ವಿ. ನಮ್ಮ ಜೀವನ ಇಲ್ಲಿ ನೀರ್ ಚೆಲ್ಲಿದ್ದಾರೆ. ಥು. ಈಗ ಸಿಗೋಣ ಗಾಯ್ಸ್. ಅಣ್ಣ
ಅಲ್ಲ, ಎದ್ದೋಗ ಒಂದ್ ಐದ್ ನಿಮಿಷ ನೋಡೋಗಲ್ಲ ಪೊಲೀಸರು ಹೆಂಗ್ ಹೊಡಿತಾರೆ. ಎದ್ದೋಗ ಒಂಚೂರು ನೋಡು, ಅರ್ಥ ಮಾಡ್ಕ. ಏನಂತ ಓದಿದೆ ನೀನು, ಗ್ರಾಜುಯೇಟ್ ಹುಡುಗ, ಅದಕ್ಕೆ
ಅಲ್ಲ,
ನಾವು ಟ್ರಾವೆಲಿಂಗ್ ಮಾಡೋದು.
ಹೇಳೋದು. ಅಲ್ಲಿ ನೋಡು ಹಂಗೇನೆ. ಬೇರೆ ನಿನ್ ದುಡ್ಡು ಗಿಡ್ಡು ಏನು ಉಳಿಯಲ್ಲ. ನಮ್ಮ ಹತ್ರ ಏನು ಇಲ್ಲ ಹೇಳಿ.
ಯಾವ ಪೊಲೀಸ್ ಬಂದಾನಂತೆ, ಪೊಲೀಸ್ ನೋಡೋದು. ಓ ಏನೋ ಆಗ್ತಾ ಇದೆ ಗುರು.
ಹನ್ನೆರಡು ಗಂಟೆ ಕೊಟ್ಟು ಬಂತೀರ, ಮರ್ಯಾದೆ ಕೊಡ್ತೀನಿ ನೀನು. ಆ ಏನ್ ಮಾಡ್ತಿದೀಯ? ಯಾಕೆ ಮಾಡು? ಯಾರಿಗೆ ಫೋನ್ ಮಾಡ್ತಿ? ಮಾಡು. ಫೋನ್ ಎಲ್ಲ ಒಂದ್ ಕೈ ಫೋನ್ ಮಾಡ್ತೀಯ? ಮಾಡು, ವಿಡಿಯೋ ಮಾಡ್ತಿ, ಮಾಡ್ಕೋ. ಇಟ್ಕೊಂಡು ನಾಳೆ ಬೆಳಿಗ್ಗೆ ಉಪ್ಪಿನಕಾಯಿ ಮಾಡ್ಕೋ, ಸ್ಟೇಷನ್ ಮಾಡ್ಕೋ. ಏ ಸ್ಟೇಷನ್ ಬರ, ಸ್ಟೇಷನ್ ಬರೋದು.
ಗುರು ಏನು ಗುರು ಇದು ಗಲಾಟೆ? ಥು
ಸ್ಟೇಷನ್ಗೆ ಹೋಗ್ಬೇಕು ಅಷ್ಟೇ ಈಗ, ಸ್ಟೇಷನ್ಗೆ ಹೋಗ್ಬೇಕು ಅಷ್ಟೇ ಈಗ.
ಥೂ.
ಏನೋ ಉಲ್ಟಾ ಮಾ ಬಿಡ ಅಂತ ಬಿಡ ಅವನು, ಬಿಡ ಅವನು, ಬಿಡ. ನಡಿಯ ಸ್ಟೇಷನ್ ಬರ, ನಡಿಯ. ಏ ಸ್ಟೇಷನ್ ಬರ, ಕಂಪ್ಲೇಂಟ್ ಬರ, ಸ್ಟೇಷನ್ ಬರ.
ಪೊಲೀಸ್ ಗುರು
ಒಂಚೂರು ಹೆಚ್ಚು ಮಾಡ್ತೀನಿ ಮೈ ಮೇಲೆ ಬಂತ ಅವ ಒಬ್ಬ ಒಂದು ನರ ಇಟ್ಬಿಡ್ತೀನಿ ಸ್ಟೇಷನ್ ಕೊಡ್ಬಿಟ್ಟು ನಾ ಮಾತ್ರ ನರ ಇಟ್ಬಿಡ್ತೀನಿ. ಬಿಡ ಅವನೇನೋ ದೊಡ್ಡ ತೋಲ್ ಹಂಗ್ ಬರ್ತಾನೆ, ಬಿಡು ಬಿಡು ಅಂತ ಬರ. ಕೈ ಬಿಡ, ಕೈ ಬಿಡ ಇಲ್ಲಿ, ಕೈ ಬಿಡ ಇಲ್ಲಿ, ಕೈ ಬಿಡ, ನೀನ್ ಕೈ ಬಿಡ, ನೀನ್ ಕೈ ಬಿಡ ಇಲ್ಲಿ. ಕುಡಿದು ಬಿಟ್ರೆ ಕುಡಿದು ಬಿಟ್ಟು ಕುಡಿದು ತಿಗ್ಗ ಮುಚ್ಚ ಉಂಡು ಮನೆಗೆ ಹೋಗ್ಬೇಕು ಆಯ್ತಾ? ದೊಡ್ಡ ತೋಲ್ ಹಂಗ್ ಫೋನ್ ಕೈ ಅದಿಲ್ಲಿ. ಕೈ ಬಿಡ, ಕೈ ಬಿಡು, ಕೈ ಬಿಡು, ಕೈ ತೆಗಿ ನೀನು, ಕೈ ತೆಗಿಯ, ಕೈ ತೆಗಿಯಲಿ, ಕೈ ಬಿಡ, ಕೈ ತೆಗಿಯೋ,
ಸುಮ್ಮನೆ ಗಲಾಟೆ
ಯಾರ ಇದೇ ಮಾಡೋದು?
ಕೈ ತೆಗಿಯೋ. ಸ್ಟೇಷನ್ಗೆ ಬರ್ಬೇಕು ಈಗ, ಸ್ಟೇಷನ್ ಬರ್ಬೇಕು. ಬಾ, ನಿನ್ನಂತ ಇದೇ ಮರ್ಯಾದೆ ಬಾ ಈ ಕಡೆಗೆ. ಬಾರೋ. ನೀನ್ ಉಲ್ಟಾ ಮಾತಾಡಿದ್ರೆ ಅಂದ್ರೆ ಬಾ, ನಡಿ. ಕೈ ಬಿಡು, ಕೈ ಬಿಡು.
ಗುರು, ಸುಮ್ಮನೆ ವೇಸ್ಟ್ ಗುರು. ಮೂಡ್ ಆಫ್, ಸುಮ್ಮನೆ ಗಲಾಟೆಗಳು. ನೆಮ್ಮದಿತ್ರ ಮಲ್ಕಕ್ಕೂ ಬಿಡ್ಲಿಲ್ಲ, ನೆಮ್ಮದಿತ್ರ ಜಗಳ ನೋಡಿ ಅಂತ ಜಗಳ. ಸತ್ತು ಗಿತ್ರ ಹಂಗ್ ಗುರು ಹೊಡ್ಯಾಕ ಕುಂತಾನ ಹಂಗ. ಏನ್ ಮಾಡಕ, ಅಡ್ಜಸ್ಟ್ ಮಾಡ್ಕೋಬೇಕು. ನಡ್ರಿ ನಡ್ರಿ, ಕಾಲನೇ ಹಿಂಗೆ. ಕುಡ್ದ್ ಬಿ ಕುಡ್ದ ವಿಷಯ ಮಾತಾಡ್ಬಾರ್ದು ಪೊಲೀಸರು, ಯಾಕಂದ್ರೆ ಅವರು ಏನೋ ಅವರು ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇರ್ತಾರೆ.
ಸುಮ್ಮನೆ ನೋಡಿ ಇಲ್ಲಿ ಹೋಗ್ತಾ ಇದಾರೆ. ಯಾಕೆ ಬೇಕಾಯ್ತು, ನೆಮ್ಮದಿಂದ ಇರ್ಬೋದಿತ್ತು. ಸುಮ್ಮನೆ ಗಲಾಟೆಗಳು ಮಾಡ್ಕೊಂಡು ಈ ತರ ಭಾಳ ಬಾಳೋದು ಯಾಕೆ? ನೋಡಿ, ಇವನು ಒಬ್ಬನ ಸಂಬಂಧ ಆಗ್ಬಿಡ್ತದ ನೋಡಿ, ಅವನ ಸಂಬಂಧ ಆಯ್ತು, ಜನ ಹಾಳಾದ್ರಪ್ಪ. ನೋಡ್ರಿ, ಏನ್ ಮಾಡಕ್ಕಾಗಲ್ಲ, ಎಲ್ಲರೂ ಅಲ್ಲೇ ಇದಾರೆ ಜನ. ಈಗ ಅರ್ಧಕ್ಕರ್ಧ ಜನ. ನಾವು ನೆಮ್ಮದಿ ಈ ಕಡೆ ಬಂದ್ವಿ. ಸುಮ್ಮನೆ ಗಲಾಟೆ ಮಾಡ್ಬಾರ್ದು. ಕುಡ್ದು ಗಿಶ ಕುಡ್ದ ನಿಮಿಷದಾಗ ಎಷ್ಟೋ ಕುಡಿದ್ರು ಯಾರಿಗೆ ಮಾತಾಡ್ಬೇಕು ಅವ್ರಿಗೆ ಮಾತಾಡ್ಬೇಕು. ಯಾರಿಗೆ ಕಾಕಿ ಇದ್ದವ್ರಿಗೆಲ್ಲ ಮಾತಾಡಿದ ವ್ಯಾಲ್ಯೂ ಇರಲ್ಲ. ಯಾಕಂದ್ರೆ ಅವ್ರಿಗೆ ಪಾಪ ವ್ಯಾಲ್ಯೂ ಇರಲ್ಲ. ಯಾಕಂದ್ರೆ ರೆಸ್ಪೆಕ್ಟ್ ಅಲ್ಲಿ ನಾಲ್ಕು ಜನ ಮುಂದ್ಗಡೆ ಅವ್ರನ್ನ ಮರ್ಯಾದೆ ತೆಗೆದ್ರೆ ನಡಿತೈತಿ.
ಅದೇನೋ ಬಗ್ಗೆ
ಆ ಕುಡ್ದ ನಿಮಿಷದಲ್ಲಿ ವೇಸ್ಟ್ ನನ್ನ ಮಕ್ಕಳು.
ಇದು ಅಂತ ಆಯ್ತು, ಒಂದ್ ಎರಡ್ ಮೂರ್ ಅವರ್ ಮಕ್ಕೋತೀವಿ, ಹೋಗ್ತೀವಿ ಅಂದೆ.
ಏ ಮಲ್ಗಾಕ್ ಬಿಡ್ತಾರ ನೋಡು ಇಂಥ ಕಲ
ಹಾ, ಈ ತರ ಅದಕ್ಕೆ ನಮ್ಗ ನಮಗೂ ಬೈದ್ ಬಿಡ್ತಾರ.
ಈ ತರ ಆದ್ರೆ ಅವು ಪೊಲೀಸರು ನಂಬಂಗಿಲ್ಲ. ಆ ಏನ್ ಸರ್ ಹೋಯ್ತು ಆಯ್ತು ಬಿಡಿ ಸರ್ ಅಂದ್ರೆ ಮುಗಿದು ಹೋಗುತ್ತ.
ಅಷ್ಟೇ ಮಾಡೋದು.
ಗುರು ಇಲ್ಲೇ ಮಲ್ಕೋಬೇಕು ಬಸ್ ಸ್ಟ್ಯಾಂಡ್ ಅಲ್ಲಿ. ಏನ್ ಮಾಡಕ್ಕಾಗಲ್ಲ, ಇಲ್ಲಿ ಕುಂತೀವಿ ಸರಿಯಾಗಿ ಇಲ್ಲೇ ಮಲ್ಕೊಂಡ್ಬಿಡ್ತೀವಿ. ತಲೆನೇ ಕೆಡ್ಸೋಣ ಬೇಡ. ಇಲ್ಲಿ ಎಲ್ಲಾರು ಇನ್ನ ಐದು ಅವರ್ ಐತಿ, ಇನ್ನು ಹಬ್ಬಬ್ಬ ಒಂದ್ ನಾಲ್ಕು ಅವರ್.
ಹೇಳಿದ್ನಪ್ಪ ನಾನು.
ಮಾಧವ್ ಕರೆಕ್ಟಾಗಿ ಇದು ನೋಡ್ತೇವೆ ಪ್ಲೇಸ್.
ಅದಕ್ಕೆ ಸೀದಾ ನಾನು ಹೇಳಿದ ಡೈರೆಕ್ಟ್ ನಮ್ದು.
ಏ ಏನ್ ಗುರು ಅಮೌಂಟ್ ಏನ್ ಗುರು ಕೇಳೋದು ಅವರು?
ನೀನ್ ಹೇಳ್ದಲ್ಲ ಯಾವ್ದು
ಸಾವಿರದ ಐನೂರು, ಸಾವಿರದ ಇನ್ನೂರು.
ಅಂತ ಯೂಸರ್ ಹೇಳ್ತಾನೆ ಅಲ್ಲ.
ಹಾ ಬರೀ ಆಟೋ ಮೂವತ್ತೈದು ಕಿಲೋಮೀಟರ್ ಹೋಗೋದು ಎಮ್ ಟಿ ಅಂತ. ಮತ್ತೆ ಏನ್ ಸುಳ್ಳು ಬರೀ ಅಲ್ಲಿ ಎಮ್ ಟಿ ಎಲ್ಲ ಹತ್ತು ಬರ್ತಾನೆ. ಮತ್ತೆ ಪ್ಲಾನಿಂಗ್ ಮಾಡ್ಕೊಂಡು ನೋಡು ಸಾವಿರದ ಐದ್ನೂರು ರೂಪಾಯಿ ಅಂತ ನೋಡು, ಕೇಳೋದು ನೋಡು ಅಪ್ಪ ಸಾಕು. ಸರಿ, ಅದಕ್ಕೆ ನಾವು ಏನ್ ಮಾಡೋದು, ಬಸ್ ಸ್ಟ್ಯಾಂಡಲ್ಲೇ ಮಲಗ್ತೀವಿ, ಆಮೇಲೆ ಇಪ್ಪತ್ತು ರೂಪಾಯಿ ಕೊಟ್ಟು ಹೋಗ್ತೀವಿ. ಅದಕ್ಕೆ ಯಾಕೆ ತಲೆ ಕೆಡ್ಸೋದು? ಹೋಗಿ ಸಿಗೋಣ, ಹೋಗಿ ಬಾಯ್. ನೀವು ಬಂದು ಪ್ಲಾನಿಂಗ್ ಮಾಡ್ಕೊಂಬರ್ರಿ, ಹುಚ್ಚು ಹುಚ್ಚಂಗ್ ಬರ್ಬೇಡ್ರಿ. ಯಾಕಂದ್ರೆ ಇಲ್ಲಿ ನಮ್ಗೆ ಅನುಭವ ಆಗೈತಿ ಇವತ್ತು, ನಿಮಗೂ ನಾವು ಹೇಳ್ತಾ ಇದೀವಿ. ಯಾಕಂದ್ರೆ ಈಗ ಯಾಕಂದ್ರೆ ಬಸ್ಸು ಅದು ಇದು ಅನ್ಕೊಂಡ್ ಬಂದ್ರೆ ವೇಸ್ಟು. ಗಾಡಿ ಗಿಡಿ ಇದ್ರೆ, ಕಾರ್ ಗೀದಿದ್ರೆ ಅದು ಇದು ನೋಡ್ಕೊಂಬರ್ರಿ, ಚೆನ್ನಾಗಾಗತ್ತೆ.
ಈ ತರ ಗಾಂಡುಗಳನ್ನ ಕರ್ಕೊಂಡು.
ಈ ತರ ವೇಸ್ಟ್ ನನ್ ಮಕ್ಳು ಕರ್ಕೊಂಬಂದ್ ನಾವು ಹುಚ್ಚಾಗಿ. ಹೋಗಿ ಸಿಗೋಣ. ಗುರು ಹುಚ್ಚಿನ ಜೊತೆ ಮಲ್ಕನ ಅಂತಾನ ಗುರು ಅವನು. ಒಟ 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 ನಾವು ಅವನ ಜೊತೆ ಮಲ್ಕ ಒಂದ್ ಶಿವಶಂಕರ್ ನೋಡಲ್ಲಿ ಏನೇನ ಅಂತ ಇದ್ದಾನ ಹುರುಪ್ನಲ್ಲಿ, ಏನ ಅಂತ ನೋಡಿ ಈಗ. ಅಯ್ಯೋ ಅವನು ನಾಟಕ ಮಾಡೋದ್ ಕಲ್ತ ಮಕ್ಕಂದ ಅವನು ತಲೆ ಕೆಟ್ಟ. ಅಯ್ಯೋ ನಾವು ಹುಚ್ಚಾದ್ವಿ. ಹೋಗಿ ಮತ್ತೆ ಈಗ ನಮ್ಮ ಕ್ಯಾಮ್ರಾ ಆಫ್ ಮಾಡ್ದಾಗ ಮಾತಾಡ್ತಾನ ಅವನು. ಅಯ್ಯೋ ದೇವ್ರ, ಏನ್ ಮಾಡಕ್ಕಾಗಲ್ಲ.
ಬಸ್ ಸ್ಟ್ಯಾಂಡ್
ಹೌದಣ್ಣ, ಏನ್ ಜನ ಇರ್ತಾರಣ್ಣ ಅಲ್ಲಿ?
ಮಲ್ಕೊಂಡಿರ್ತಾರಲ್ಲೇ, ಅಲ್ಲಿ ಏನ್ ತೊಂದ್ರೆ ಇಲ್ಲ, ನಮ್ಮರ್ದೇನು ಇಲಾಖೆ ಆರಾಮ.
ಬರ್ರಿ. ಹೌದಾ ಸರ್? ಗುರು ಅಲ್ಲಿ ಯಾವ್ದೋ ಒಂದು ಬಸ್ ಸ್ಟ್ಯಾಂಡ್ ಐತೆ ಅಂತ ಅಲ್ಲಿ ಹೋಗ್ತಾ ಇದೀವಿ ಈಗ. ಯಾಕಂದ್ರೆ ಇಲ್ಲಿ ಬೇಡ, ಇಲ್ಲಿ ಗೊತ್ತಾದ ನಂಗೆ ಸವಾಸ. ಸುಮ್ಕೆ ಯಾವ್ದೋ ಬಸ್ ಸ್ಟ್ಯಾಂಡ್ ಐತೆ ಅಂತ ಸುಮ್ಕೆ ಅಲ್ಲೇ ಮಲ್ಕೊಂಡು ಹೋಗೊಂಬರ್ರಿ, ತಲೆ ಕೆಡ್ಸೋಣ ಬೇಡ. ಹೋಗಿ ಸಿಗೋಣ. ಅವ್ನ್ ಕೇಳಿದೆ ಯಾಕೋ ಓಕೆ ಅಂದ, ಅಲ್ಲಿ ಐತಿ ಹೋರಪ್ಪ ಆರಾಮಾಗಿ ಮಲ್ಕೋಬೋದು ಅಂತ. ಇವ್ ಕೇಳಕವಲ್ಲ ಅಂತಾರ, ಸಾಯ್ತಾರ.
ಹೊಂಟೆ ಹಂಗೆ ಬರ್ಬರ.
ಇಲ್ಲಿ ನೋಡು, ಅಣ್ಣನ್ ಕೇಳಿದ್ರೆ ಹೇಳ್ತಾರ, ಅಣ್ಣ ಬಸ್ ಸ್ಟ್ಯಾಂಡ್ ಅಲ್ಲಿ ಬರ್ತಾನ, ಹಳೆ ಬಸ್ ಸ್ಟ್ಯಾಂಡ್ ಇಲ್ಲಿ ನೋಡು.
ಅಲ್ಲೇ ಮುಂದೆ.
ಇಷ್ಟ ಜನ ಕೇಳ್ಕೊಂಡ್ ಹೋದ್ರೆ ಆಗತ್ತ. ನಾವು ಥರ್ಡ್ ತರ ಒಬ್ಬೊಬ್ರು ಏನ್ ನಮ್ಮೂರ ಹೆಂಗೆ ಬಾಯ್ ಸೂಪರ್ ಅಲ್ಲ? ಸರಿ, ಜನಕ್ಕೆ ಕೇಳಿದ್ರೆ ಜನನೇ ಹೇಳ್ತಾರೆ ನಮಗೆಲ್ಲ ತಿಳಿಸ್ಬಿಟ್ಟು. ಓಕೆ ಸಿಗೋಣ guys. Okay bye bye bye. ಕತ್ಲಾಯ್ತು ಇಲ್ಲಿ ಸರಿ. ಓಕೆ ಸಿಗೋಣ ಗಾಯ್ಸ್. ಓಕೆ ಓಕೆ
ಅಬ್ಬಾ ಬಸ್ಸಲ್ಲಿ
ಗಾಯ್ಸ್, ಇಲ್ಲಿ ನಮ್ಮ ಹುಡ್ರು ಅಂದ್ರೆ ಎಷ್ಟು ಮಂದಿ ಇದ್ರಣ್ಣ ನೀವು? ಮೂರು ಜನ.
ನಮ್ಮ
ಮೂರು ಜನ ಸಿಕ್ಕಿದಾರೆ ಈಗ ನಮ್ಮ ಜೊತೆ. ನಾಲ್ಕು ಜನ ಏಳು ಜನ ಅದೇ ಟೋಟಲ್ ಸಿಕ್ಕಿದೀವಿ. ಈಗೆಲ್ಲ ಒಂದು ಬಸ್ ಸ್ಟ್ಯಾಂಡ್ ಅಡ್ಡ ಹಾಕೊಂತೀವಿ, ಹೋಗ್ತಾ ಇದೀವಿ ಈಗ. ಯಾಕೆ ಪುಣ್ಯಕ್ಕೆ ಯಾಕೆ ಸಿಕ್ಕಿರಿ ಇವರು, ಧೈರ್ಯ ಕೊಟ್ರು, ಹೋಗೋಣ ಬರ್ರಿ.
ಈ ಕಡೆ ಇಲ್ಲೇ.
ಗಾಯ್ಸ್ ಇಲ್ಲಿ ಸಿಕ್ತೀಗ ಬಸ್ ಸ್ಟ್ಯಾಂಡ್ ಮಸ್ತ್ ಸಿಕ್ತು, ಮಸ್ತ್ ಇಲ್ಲೇ ಮಲ್ಕೊಳೋದು. ಒಂದ್ ಏಳು ಜನ ಇದೀವಿ. ಥೋ ಇಲ್ಲ ಇಲ್ಲ, ನೀವು ನಿಂದು ಕಟ್ ಮಾಡ್ತೀನಿ ತೋಪ, ಯಾಕಂದ್ರೆ ನಮ್ಮ ಮನುಷ್ಯತ್ವ ಬೆಲೆ ಐತಿ ಈಗ. ಗಾಯ್ಸ್ ನೀವು ಯಾವ ಊರು?
ನಮ್ದು ಚಿತ್ರದುರ್ಗ.
ಹೆಂಗಿದೆ ಪ್ಲೇಸ್ ನೋಡಕ್ ಬಂದಿರ ಇವತ್ತು?
ಅದೇ ಬೆಂಕಿ ಪ್ಲೇಸ್ ನೋಡ್ಲೇಬೇಕು ಇವಾಗ.
ಹಾ ನೋಡಿ, ಇವ ನೋಡ್ಬೇಕಲ್ಲ ಈಗ ಇಲ್ಲಿ ಇಲ್ಲಿ ತಪ್ಪು ಇಲ್ಲಿ ಮಕ್ಕಳಲ್ಲ.
ಬೆಳಗ್ಗೆ ನೋಡ್ಬೇಕು.
ಏ ಟೆಂಟ್ ಆಯ್ತು ಶಿವಶಂಕರ, ಇವ್ರು ಇವರು ಬರ್ತಾರ ನೋಡು, ಇವ್ರು ಇವ್ರು ಒಳಗೆ ಹಾಕಿ ಬಿಡೋಣ, ಟೆಂಟ್ ಹಾಕಿ ನೋಡೋಣ ಇವತ್ತ.
ಮುಚ್ಕೊಂಡು ಮಕ್ಕು ಇಲ್ಲಿ ಎಲ್ರಿ ಸರ್.
ಸರಿ ಇಲ್ಲೇ ಮಕ್ಕಳನ ಗಾಯ್ಸ್. ಶಿವಶಂಕರ ಏ ಮಾಧವ್ ಅಚ್ಚ ರೀ, ಸುಮ್ ಮಕ್ಕರಿ ಅಣ್ಣ, ಇಲ್ಲೇ ಮಕ್ಕಂಬಿಡ್ರಿ, ಯಾಕೆ ಸುಮ್ಮನೆ ದುಡ್ಡು ಕೊಟ್ಟು ವೇಸ್ಟ್, ಸುಮ್ಮನೆ ಇಲ್ಲೇ ಮಲ್ಕಂತೀವಿ.
ಮಾರ್ಕ್ ಬಂದು
ಸಾಕು ಸಾಕು ಚಿಕ್ಕಮಗಳೂರು.
ಅಲ್ಲಿ ಹೋಗಪ್ಪ.
ಓಕೆ ಸಿಗಲ್ಲ. ಏಯ್ ಸರಿ, ಏಯ್ ಇಲ್ಲಿ ಮಕ್ಕರಿ, ಏಯ್ ಇಲ್ಲೇ ಮಕ್ಕ.
ಏನನ್ನ ಮಾಡ್ತಾನ ಅವನು, ಯೂಟ್ಯೂಬ್ ಮಾಡ್ತಾನ ಅವನು.
ಯೂಟ್ಯೂಬ್ ಮಾಡ್ತೀನಿ, ಯೂಟ್ಯೂಬ್ ಚಾನಲ್ ಇದೆ ನೋಡ್ರಿ, ನಿಮ್ದು ಹಾಕ್ತೀನಿ, ತಲೆ ಕೆಡಿಸ್ಕೋಬೋದು. ಓಕೆ ಸಿಗಲ್ಲ, ಮಲ್ಕ ನೋಡ ಬಂದು ಬರ್ರಿ ನಾವು ಮಲ್ಕನ ಬರ್ರಿ ನಾವು ಸುಮ್ಮ ಮಕ್ಕನ ಬರ್ರಿ.
ಹ್ಮ್ ಸಣ್ಣ ಹೋರ.
ಏ ಬಲೆ ಮನ್ಸು ತಪ್ಪು ಸ್ವಾಮಿ. ಹ್ಮ್ ಅಬ್ಬಬ್ಬಬ್ಬಬ್ಬ, ಆ ಪಕ್ಕ ಬಂದ ಹೊಡೆದ ಹೊಡಿತಾನ ನಮ್ಮನ್ನ, ಕಾಯ್ ಮುಲ್ ಮಲಾಜ ಇಲ್ಲ, ಪಕ್ಕ ಹೊಡೆದ್ಬಿಟ್ಟು ಹೋಗೋದ. ಒಂದ್ ಗಂಟೆ ಆಯ್ತು, ಒಂದ್ ಗಂಟೆ ಅಂದ್ರೆ ಹನ್ನೆರಡು ನಲ್ವತ್ತೊಂಬತ್ತು ಆಯ್ತು.
ಶಿವು
ಓಕೆ ಮಲ್ಕನ ಆರಾಮಾಗಿ, ಯಾಕಂದ್ರೆ ನಿದ್ದೆ ಭಾಳ ಹತೈತಿ.
ಹ್ಮ್
ಸಿಗೋಣ ನಮ್ಮ ಹುಡ್ರು ಹಿಂಗೆ ಮಕ್ಕಂದಾರ. ಗುಡ್ ನೈಟ್, ಗುಡ್ ನೈಟ್ ಎಲ್ಲರಿಗೂ ಗುಡ್ ನೈಟ್. ನಾಳೆ ವಿಡಿಯೋಗೆ ಸಿಗೋಣ. ಓಕೆ ಬಾಯ್. ಚಿಕ್ಕಮಗಳೂರು ಜರ್ನಿ ಇದೆ ಲಾಸ್ಟ್, ಅದೇ ಲಾಸ್ಟ್ ಅಂದ್ರೆ ಇದು ಎಂಡ್ ಮಾಡ್ತೀನಿ, ಇನ್ನೊಂದು ವಿಡಿಯೋ ಹಾಕ್ತೀನಿ. ಓಕೆ ಬಾಯ್, ಸಿಗೋಣ, ಗುಡ್ ನೈಟ್. ಇಷ್ಟ ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲ ಮಾಡಿ. ಒಟ್ಟು ಚೆನ್ನಾಗಿರೋಣ, ಎಲ್ಲರೂ ಚೆನ್ನಾಗಿರೋಣ.
ಅವನ ಬಾಯಿಗೆ ಸುಮ್ಮನೆ ಇಡ್ಬಿಡು.